ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇತ್ತೀಚೆಗೆ ಹಾಸನ ಸಮೀಪ ಒಂದು ಕಾಡಾನೆಯನ್ನ ಸೆರೆ ಹಿಡಿತಾರೆ. ಆ ಆನೆಯ ಹೆಸರು ಸೀಗೆಗುಡ್ಡ ಅಲಿಯಾಸ್ ಸೀಗೆ. ಪ್ರತಿಯೊಬ್ಬ ಆನೆ ತಜ್ಞರು ಈ ಒಂದು ಆನೆಯ ಬಗ್ಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇವನಿಗೆ ಉತ್ತಮವಾದ ತರಬೇತಿಯನ್ನ ಕೊಟ್ಟರೆ ಭವಿಷ್ಯದಲ್ಲಿ ಉತ್ತಮ ಆನೆ ಆಗ್ತಾನೆ ಅಂತ ಪ್ರತಿಯೊಬ್ಬರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗಾದ್ರೆ ಸೀಗೆಗುಡ್ಡ ಭವಿಷ್ಯದಲ್ಲಿ ಉತ್ತಮ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇವೆಯಾ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಸೀಗೆಗುಡ್ಡ ಅಲಿಯಾಸ್ ಸೀಗೆ ಈ ಒಂದು ಹಾಸನ ಸುತ್ತಮುತ್ತ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿದ್ದ ಆನೆ ಇದು. ಸದಾಕಾಲ ತನ್ನ ಗುರು ಕಾಡಾನೆ ಭೀಮನ ಜೊತೆ ಓಡಾಡ್ಕೊಂಡೇ ಇದ್ದ. ಮದ ಬಂದಾಗ ಕಾಡಾನೆ ಭೀಮನಿಗೆ ಅಟ್ಯಾಕ್ ಮಾಡಿದ್ದ ಆನೆ ಇದು. ಅಂದಿನಿಂದಲೇ ಇವನ ಒಂದು ಬ್ರ್ಯಾಂಡ್ ಅನ್ನೋದು ಹೆವಿಯಾಗಿ ಸರ್ಕ್ಯುಲೇಟ್ ಆಯಿತು ಎಲ್ಲ ಕಡೆ. ಸಾಲದಿದ್ದಕ್ಕೆ ಇವನು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡ್ತಾ ಇದ್ದ. ಹಾಗೆ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಾ ಇದ್ದ. ಸೊ ಇದನ್ನ ಏನಾದರೂ ಮಾಡಿ ಸೆರೆ ಹಿಡಿಲೇಬೇಕು ಅಂತ ಅರಣ್ಯ ಇಲಾಖೆ ಪ್ಲಾನ್ ಮಾಡ್ಕೊಳ್ತದೆ. ಒಂದು ದಿನ ಸೊ ಇವನ್ ಇರ್ತಕ್ಕಂಥ ಪ್ಲೇಸ್ಗೆ ಕ್ಯಾಪ್ಟನ್ ಅಭಿಮನ್ಯು ಹೋದಾಗ ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ನೆಕ್ಸ್ಟ್ ಡೇ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಮತ್ತೊಂದು ಕಾರ್ಯಾಚರಣೆ ನಡೆಯುತ್ತೆ. ಅದರಲ್ಲಿ ಪ್ರಶಾಂತ ಈ ಒಂದು ಸೀಗೆಯನ್ನ ಸೆರೆ ಹಿಡಿತಾನೆ. ಸೆರೆ ಹಿಡಿದು ಇದನ್ನ ನೇರವಾಗಿ ದುಬಾರೆಯ ಕ್ರಾಲ್ಗೆ ತಗೊಂಡೋಗಿ ಹಾಕ್ತಾರೆ. ಅಲ್ಲಿ ಒಂದೆರಡು ದಿನ ಸರ್ಕಸ್ ಮಾಡ್ದಂತೆ ಈಗ ಆರಾಮಾಗಿದ್ದಾನೆ ಅನ್ನೋದು ವಿಷಯ. ಸ್ನೇಹಿತರೆ, ಈ ಒಂದು ಸೀಗೆ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇವನ ಎತ್ತರ 9 ಅಡಿಗಿಂತ ಹೆಚ್ಚಾಗಿದ್ದಾನೆ. ಹಾಗೆ ಇವನ ತೂಕ 4600 kg ಅಂತ ಹೇಳ್ತಾ ಇದ್ದಾರೆ. ಆದರೆ ಅಥೆಂಟಿಕ್ ಇಲ್ಲ. ಸೊ ಅದನ್ನು ತೂಕ ಮಾಡಿದಾಗ ಗೊತ್ತಾಗುತ್ತೆ. ಇನ್ನು ಅದು ಬಿಟ್ಟು ಇನ್ನು ಎರಡು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಮಾತಾಡಲೇಬೇಕಾಗ್ತದೆ. ಇವನ ದಂತಗಳು. ಸೊ ಸಾಮಾನ್ಯವಾಗಿ ಏನು ಅಂತಂದ್ರೆ ಆನೆಯ ದಂತಗಳು ತೊಟ್ಟಿಲಿನ ಆಕಾರದಲ್ಲಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಸೊ ಅಂತಹ ದಂತಗಳನ್ನು ಇವನು ಹೊಂದಿದ್ದಾನೆ. ಮತ್ತೊಂದು ಏನು ಅಂತಂದ್ರೆ ಆನೆಯ ವ್ಯಕ್ತಿತ್ವ. ಸ್ನೇಹಿತರೆ, ಎಷ್ಟೇ ಮುದ್ದಾಗಿರ್ತಕ್ಕಂಥ ಆನೆ ಆಗಿದ್ರೂ ಸಹ ಆ ಒಂದು ಆನೆಯ ಧೈರ್ಯ ಇಲ್ಲ ಅಂತಂದ್ರೆ ಆನೆಯಲ್ಲಿ ಏನಕ್ಕೂ ಸಹ ಆಗೋದಿಲ್ಲ. ಆದರೆ ಈ ಒಂದು ಸೀಗೆ ಗುಡ್ಡ ಅಲಿಯ ಸೀಗೆ ಏನಿದ್ದಾನೋ, ಸೊ ಇವನು ಭಯಂಕರ ಧೈರ್ಯಶಾಲಿ, ಹಾಗೆ ಅಷ್ಟೇ ಬಲಶಾಲಿ ಇದ್ದಾನೆ. ಸೊ ನಾವು ನೋಡ್ಬೋದು, ಕ್ಯಾಪ್ಚರಿಂಗ್ ಟೈಮಲ್ಲಿ ಇವನಿಗೆ ಡಾಟ್ ಮಾಡಿದಾಗ ಅಷ್ಟು ಅವನು ಅದಕ್ಕೆ ಅಪೋಸ್ ಮಾಡಲಿಲ್ಲ. ಯಾವಾಗ ಈ ಒಂದು ಲಾರಿಲಿ ಹಾಕಿದ್ಮೇಲೆ ಸೊ ನಾವು ಇವನ ಒಂದು ಕೆಪಾಸಿಟಿ ಏನು ಅಂತ ನಾವು ನೋಡಿದ್ವಿ. ಸೊ ಮತ್ತೆ ಇವನ ಮುಖ ಲಕ್ಷಣ ಕೂಡ ತುಂಬ ಚೆನ್ನಾಗಿದೆ. ಸೊ ಅಂದರೆ ಏನಾಗಿರ್ಬೋದು, ಹಣೆಯ ಅಗಲ ಆಗಿರ್ಬೋದು, ದಂತಗಳಾಗಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ನನಗೆ ಅನಿಸಿದ್ದು ಪ್ರಕಾರ ಈ ಒಂದು ಸೀಗೆ ಗುಡ್ಡನಿಗೆ ಸೊ ಯಾರಾದರೂ ಒಳ್ಳೆಯ ಮಾವುತ ಸಿಕ್ಕರೆ ಭವಿಷ್ಯದಲ್ಲಿ ನಮ್ಮ ಭೀಮ ಕಂಜನ್ಗೆ ಇವನು ಕಾಂಪಿಟೇಟರ್ ಹಾಗೆ ಆಗ್ತಾನೆ. ಸೊ ಅರ್ಥ ಆಗ್ತಿದೆಯಲ್ಲ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ಭೀಮಾ ಭವಿಷ್ಯದ ಅಂಬಾರಿ ಅಂತ ಹೇಳ್ತಿದ್ದಾರೆ, ಅದರ ಜೊತೆಗೆ ಕಂಜನ್ ಕೂಡ ಭವಿಷ್ಯದ ಅಂಬಾರಿ ಆನೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಒಂದು ಸ್ಟೆಪ್ ಕಾಂಪಿಟೇಷನ್ ಕೊಡೋದ್ರಲ್ಲಿ ಈ ಒಂದು ಸೀಗೆ ಮುಂದೆ ಇದ್ದೇ ಇರ್ತಾನೆ ಅಂತಕ್ಕಂಥದ್ದು ನನ್ನ ಅನಿಸಿಕೆಗಳು. ಸೊ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ, ಸೊ ಅಂಬಾರಿ ಅಂತಲ್ಲ, ಸೊ ಈ ಕುಮ್ಕಿ ಆನೆಯಾಗೂ ಈ ಒಂದು ಸೀಗೆಯನ್ನ ಬಳಸ್ಕೊಳ್ಬೋದು ಅಂತ. ಸೊ ಇದು ಆಲ್ಮೋಸ್ಟ್ ಒಂದು ಹೇಳ್ತಾ ಇದ್ನಲ್ಲ, 28ರಿಂದ 34 ವರ್ಷ ಆಗಿರೋದ್ರಿಂದ ಈ ಒಂದು ಕಾಡಾನೆಗಳ ಜೊತೆ ಫೈಟ್ ಮಾಡಿದ್ದಕ್ಕೆ ಅಭ್ಯಾಸ ಇದೆ. ಸೊ ಈ ರೀಸನಿಂದ ಕುಮ್ಕಿ ಆನೆಯನ್ನಾಗಿ ಬಳಸ್ಕೊಂಡ್ರೆ ಸೊ ಭವಿಷ್ಯದಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯ ಕುಮ್ಕಿ ಆನೆಗಳಿಗೆ ಕೊರತೆ ಇರೋದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯಗಳು. ಸ್ನೇಹಿತರೆ, ಈಗ ಸೀಗೆಗುಡ್ಡ ದುಬಾರೆ ಕ್ರಾಲ್ನಲ್ಲಿದ್ದಾನೆ. ಮೇ ಬಿ ಅಲ್ಲಿ ಒಂದು 2ರಿಂದ 3 ತಿಂಗಳ ಕಾಲ ಇದ್ದು ನಂತರ ಇವನನ್ನ ಹೊರಗಡೆ ಕರ್ಕೊಂಬರ್ತಾರೆ. ಸೊ ಹೊರಗಡೆ ಕರ್ಕೊಂಬಂದಾಗ ಇವನು ಬೇರೆ ಆನೆಗಳ ಜೊತೆ ಯಾವ ರೀತಿಯಾಗಿ ಒಗ್ಗಿಕೊಳ್ತಾನೆ ಅನ್ನೋದ್ರ ಮೇಲೆ ಸೊ ಇವನನ್ನ ಮುಂದಿನ ದಸರಾಗಳಿಗೆ ಉಪಯೋಗಿಸ್ಕೊಳ್ಬೋದಾ ಅಥವಾ ಬೇಡವಾ ಅಂತ ನಿರ್ಧಾರ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಮೇಲ್ನೋಟಕ್ಕೆ ಹೇಳಬೇಕು ಅಂತಂದ್ರೆ ಸೀಗೆಗುಡ್ಡ ಭವಿಷ್ಯದಲ್ಲಿ ಉತ್ತಮ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳನ್ನ ಹೊಂದಿದ್ದಾನೆ. ಹಾಗಾದ್ರೆ ನಿಮ್ಗೆ ಈ ಒಂದು ಸೀಗೆಗುಡ್ಡನ ಬಗ್ಗೆ ಏನ್ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.